ಉಳ್ಳಾಲ ಸಾರ್ವಜನಿಕ ನವರಾತ್ರಿ ಶ್ರೀ ಶಾರದಾ ಉತ್ಸವ ಸಮಿತಿದ 77ನೇ ವರ್ಷದ ಸಾರ್ವಜನಿಕ ಶ್ರೀ ಶಾರದಾ ಉತ್ಸವದ ಲೆಪ್ಪೊಲೆನ್ ಶಾರದಾನಿಕೇತನ ಸಭಾಂಗಣಡ್ ಇಂಚೊಗು ಬಿಡುಗಡೆ ಮಲ್ತೇರು.
ಉಳ್ಳಾಲ ಸಾರ್ವಜನಿಕ ನವರಾತ್ರಿ ಶ್ರೀ ಶಾರದಾ ಉತ್ಸವ ಸಮಿತಿದ 77ನೇ ವರ್ಷದ ಶ್ರೀ ಶಾರದಾ ಉತ್ಸವದ ಲೆಪ್ಪೊಲೆನ್ ಉತ್ಸವ ಸಮಿತಿದ ಸ್ಥಾಯಿ ಸಮಿತಿದ ಸದಸ್ಯರು ಯುಎಸ್ ಪ್ರಕಾಶ್ ಬೊಕ್ಕ ಸುರೇಖಾ ಬಾಲಕೃಷ್ಣ ಪೈ ಶಾರದಾ ನಿಕೇತನ ಸಭಾಂಗಣಡ್ ಬಿಡುಗಡೆ ಮಲ್ತೇರು. ಉಳ್ಳಾಲಡ್ ನಡಪುನ ಸಾರ್ವಜನಿಕ ಶ್ರೀ ಶಾರದಾ ಉತ್ಸವಗ್ ಸಮಾಜದ ಮಾತಾ ಬಂಧುಲು ಸಹಕಾರ ಕೊರ್ದು ಉತ್ಸವನು ಪೊರ್ಲು ಮಲ್ತು ಕೊರಡು ಪಂಡದು ಯುಎಸ್ ಪ್ರಕಾಶ್ ಕೇನೊಂಡೇರು. ಉತ್ಸವ ಸಮಿತಿದ ಅಧ್ಯಕ್ಷರು ಭರತ್ ಕುಮಾರ್ ಉಳ್ಳಾಲ್ ಗುರ್ಕಾರ್ಮೆ ವಹಿಸಿದು ಉತ್ಸವಗ್ ಮಾತೆರ್ನಲ ಸಹಕಾರ ಬೋರ್ಡು ಮೆರವಣಿಗೆದ ಪೊರ್ತುಡು ಸರ್ಕಾರದ ಕಾನೂನು ಪ್ರಕಾರನೇ ನಡತೊಂದು ಉತ್ಸವಗ್ ಸಮಾಜಗ್ ಒವ್ವೆ ತೊಂದರೆ ಬರಂದಿಲಕ ಮಾತೆರ್ಲ ನಡತೊಂಡು ಪಂಡ ತೆರಿಪಾಯರು. ಅಕ್ಟೋಬರ್ 8 ತಾರೀಕುರ್ದು 13 ತಾರೀಕು ಮುಟ ನಡಪುನ ಉತ್ಸವಡ್ ಕುಸ್ತಿ, ಕಬಡ್ಡಿ, ವಿದ್ಯಾರ್ಥಿಗಳಿಗೆ ಕ್ರೀಡಾಕೂಟ ನಡಪೆರೆ ಉಂಡು. ಅಂಚೆನೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಉತ್ಸವದ ಪೊರ್ತುಡು ಪ್ರತಿದಿನಲ ನಡಪೆರೆ ಉಂಡು ಪಣದು ಭರತ್ ಕುಮಾರ್ ತೆರಿಪಾಯರು. ಮಹಿಳಾ ವೇದಿಕೆ ಅಧ್ಯಕ್ಷರು ಗೀತಾ ಉಳ್ಳಾಲ್, ಗೌರವ ಅಧ್ಯಕ್ಷರು ರೇಣುಕಾ ಕಾಂಚನ್, ಕಾರ್ಯದರ್ಶಿ ಚಿತ್ರಾ ಜಗನ್ನಾಥ್, ಕೋಶಾಧಿಕಾರಿ ಲತಾ ಶ್ರೀಧರ್, ಪದಾಧಿಕಾರಿಗಳು ಗಣೇಶ್ ಭಟ್, ಸುದೇಶ್ ಮರೋಳಿ, ವಿಜಯ ಪಂಡಿತ್, ಚಂದ್ರಶೇಖರ್, ಸತೀಶ್, ರಾಮ, ವಿಜಯಕುಮಾರ್, ಉದಯ್ ಆರ್ಕೆ, ಯೋಗೀಶ್ ಉಳಿಯಾ, ಉದಯ ಗೋಳಿದಡಿ ಇಂಚಿತ್ತಿ ಪ್ರಮುಖರು ಬೊಕ್ಕ ಉಳ್ಳಾಲದ ಸಂಘ ಸಂಸ್ಥೆದ ಪ್ರಮುಖರು ಪದಾಧಿಕಾರಿಗಳು ಕಾರ್ಯಕ್ರಮದ ಪಾಲ್ಪಡೆದಿದ್ದರು.